ಏ ಭಯ ಮಣ್ಣು ಹಾಕ್ಲಿ, ನಾಲ್ಕೈದು ದಿನ ಹೊತ್ತೈತಳು ಬಳ್ಕೊಂಡು ಹೋಲಿ. ಹತ್ತಿದ ನೆಗಡಿ ಕೆಮ್ಮ ಬಿಡವಲ್ತು, ಏನು ಮಾಡ್ಬೇಕು? ಹಂಗೆ ಕೂತ್ರ ಒಂದು ಮನೇನ ಕೆಲಸ ಒಂದು ನಡೆಯಂಗಿಲ್ಲ. ಇವು ಎಷ್ಟು ದಿನ ಆಯ್ತು ನೀರ ಹಾಕಿಟ್ಟು ತಗೋರಿ, ಒಣಗಿನೂ ಒಣಗ್ಯಾವ ಎಲ್ಲ ಮಾಡ್ಯಾವ. ಹೊಡಿಬೇಕು ಹೊಡಿಬೇಕಲ್ಲಕತ್ತೀನಿ, ಆಗವಲ್ತು. ಈಗ ಸುಮ್ಮನೆ ಏನಾರ ಹೊಡೆದಿಟ್ಟ ಆಯ್ತು ಕಡೆ. ಆಗಲ್ಲ ಆಗಲ್ಲ ಅನ್ಕೋತ ಕೂತ್ರ ಆಗೋದೇ ಇಲ್ಲ, ಮಾಡಕತ್ರ ಎಲ್ಲ ಆಕೈತಿ. ಇದು <coughs> ಈಕಿ ಏನವ ಏ ಹುಡುಗಿ ಒಂದು ಇದು ತೊಂಬರ, ಮರ ತಗೊಂಬ ಇಲ್ಲಿ. ಬಳ್ಕೊಂಡು ಹೋಲಿ ತಗೊರೊಂದು ಹಸನ್ ಮಾಡಿ ಕಿಸಿಂದ್ರೆ ಇಟ್ಟು ಯಾವ ದಿನ ಆಯ್ತು ಏನು ಸುದ್ದಿ, ಮತ್ತೆ ಬಂದು ಹೊಲಸು ಬಿದ್ದೆ ಅದ್ರಾಗ. ಏನು ಭಾಳ ಏನು ಬಿದ್ದಿಲ್ಲ ಖರೆ, ನೋಡಿ ಕಿಸಿಂದ್ರೆ ಮಾಡ್ಬೇಕು. ಅಲ್ಲ ಈ ಹುಡುಗಿಗೆ ಯಾವ ಹೊತ್ತಾಯ್ತು ಹೊರಕತ್ ನೀವು ಕೊಡಲ್ತಲ್ಲ. ಏ ಹುಡುಗಿ ಅದೇ ಎಲ್ಲ ಅನ್ನ ಮನೆಯಾಗಿದ್ರೆ ಬಳ್ಕೊಂಡು ಹೋಲಿ, ಟಿವಿ ನೋಡಕ್ ಹೋಗೋಣ, ಎಲ್ಲರ ಬಡ್ಕೊಂಡು ಕೂತು ಬಿಡ್ತದವ. ಇಲ್ಲಿ ಮನ್ಯಾಗ ನಾವು ಅದ್ರ ಇಲ್ಲೇ ಸಾಯೋದು, ಎಲ್ಲಿ ಹೋಗಿ ಕೂತದ ಏನು ಸುದ್ದಿ ನೋಡು. ಹೌದಾ, ನಾ ಇಲ್ಲೇ ಹೋದ್ರಾಕತ್ತೀನಿ. ಒಂದಿಟ್ಟು ಮನ್ಯಾಗ ಕೂತಿತ್ತು ಕೈ ಕೈ ಮಾತು ಕೇಳಿತ್ತು ಅಂದ್ರೆ ಏನು ಅನ್ನೇ ಬೇಡ. ಅದು ಮಾಡೋದಿಟ್ಟು ದಗದ ಮಾಡಿಲ್ಲ ಅಲ್ಲಿದಲ್ಲಿ ಅಲ್ಲಿದಲ್ಲಿ ಇಟ್ಕಿಸಿದ್ರೆ ಹೋಗ್ಬಿಡ್ತಾವ ಮಂದಿ ಮನೆಗೆ ಟಿವಿ ನೋಡ್ಕೋತ. ಏನ್ ಮಾಡ್ಬೇಕತ್ತೆ ನಾಗಿ? ಯವ್ವ ಏನ್ ಮಾಡಕತ್ತಿ? ಏನ್ ಮಾಡ್ಲೇಪ್ಪ, ತೊಗರಿ ಹೊಡಿಬೇಕತ್ತಿ ಕೂತೀನಿ. ಒಂದಿಟ್ಟು ಹೇಳೋದು ಕೂರೊಂದು ಆಗಲ್ತು, ಬಳ್ಕೊಂಡು ಹೋಗ್ಲಿ. ಅದ್ರಾಗ ಒಂದು ನೆಗಡಿ ಬಂದು ತಲೆ ಒಂದ್ ಸೌಂಡ್ ದಿಮ್ ದಿಮ್ ಅನ್ನಕತ್ತದ. ಹೇಳ್ಬೇಕು ಕುಂದ್ರಬೇಕು ಅಂದ್ ಅದಕ್ಕೂ ಒಂದು ತ್ರಾಸೆ. ಒಂದಿಟ್ಟು ಕೈಯನ್ ಮಾತು ಕೇಳಂದ್ರೆ ರೇಣ ಎಲ್ಲಿ ಹೋಗಿ ಕೂತಾಳ ಏನ್ ಸುದ್ದಿ? ಒಬ್ರು ಮನ್ಯಾಗ ಇರಲ್ಲತ್ತೀರಿ ನೀವು ಒಟ್ಟ, ನೀವು ಅವರೇ ಆಕಿನೂ ಆಕಿನಿ. ಯಾರು ಹೇಳಿ ಯಾರೇ ಬಿಡ್ಲಿ. ಆ ಸಾಮಾಯಿ ಮನ್ಯಾಗ ಹೋಗಿ ಕೂತಾಳ ಹುಡುಕಿ, ಅಲ್ಲಿ ಹೋಗಿ ಕೂತಾಳ. ಮಾತ್ರ ಹೇಳ್ಬೇಕಿಲ್ಲ ಹುಡುಗ. ಅಲ್ಲವ ನಾ ಬಾ ಅಂದ್ರೆ ಬರ್ತಾ ಅನ್ನಕ್ಕೆ ಎದ್ರಾದ್ರ ಹಂಚಿಕೆ ಜಗಳ ಕುಂದಿರ್ತಾಳ. ಯಾವ ಹೋಗ್ ಕಡೆ ಆಕಿಗೆ ಯಾರು ಬಾ ಅಂತ ಹೇಳ್ಬೇಕು. ಇವ ಏನ್ ಮಾಡ್ಲಿಯಪ್ಪ, ಒದ್ರದೊಂದು ಆಗಲ್ತು, ಒದ್ರದ್ದು ದೂರಿನ ಮಾತು ಉಳಿತು, ಮಾತಾಡಕ್ಕೆ ಆಗಲ್ತು. ಎಲ್ಲಿ ಒದ್ರಕೊತ ಹೋಲಿ, ನೀನೇನ್ ತಂದು ಕೊಡುವ ಜರ ಮರ. ಹಾಗ ಹೆಣ್ಮಕ್ಳು ಮಾಡೋ ಕೆಲಸ ನಮ್ಮ ಗಂಡ್ಮಕ್ಳು ಹೇಳ್ತೇನೆ, ಆಗಂಗಿಲ್ಲ ಹೋಗ್ ಕಡೆ ತರದಾಗಲ್ಲ ನನಗ. ಅಯ್ಯ ಅಲ್ಲ ಹುಡುಗ, ಅದು ಅದ್ರಾಗ ಸರಿ ಹೆಣ್ಮಕ್ಳು ಮಾಡೋದು ಗಂಡ್ಮಕ್ಳು ಮಾಡೋದು ಬೇರೆ ಬೇರೆ ಐತೇನು? ಏನೇನು ಮಾರೇ ಮತ್ತಿರ್ಲಿ ಕರಿ ಮಾರ್ಯಾಗ ಮೆಟ್ಟಿಟ್ಟು ಹೊಡ್ಲಿ ನೀನು ತಂದು ಕೊಡ್ತೇತಿ ಏನು ಹೇಳತ್ತೀಯ ಮ್ಯಾಕ? ಕಿಲ್ಲ ಕಿಲ್ಲ ನಾ ತರಕಿಲ್ಲ.
ಏ ಏನದ?
ಏನ್ರ ಹೇಳಿದ ಒಂದಿಟ್ಟು ಮಾತು ಕೇಳಿದ್ರೆ ಕೇಳತ್ತೆ ಇರಲ್ಲ ನೋಡು, ನಿತ್ ಕಿಸಿ ವಾದ ವಾದ ಮಾಡಕತ್ತಾನ ಇಲ್ಲಿವ. ಏ ನೀ ಏನು ಒಂದು ಸುಳ್ಳು ಹೇಳ್ಬೇಡ, ಸುಮ್ಮನೆ ಯಾಕೆ ನಮಗೇನು ಅಬ್ಬರ ಕಡೆ ಬೈಸಿಡಕ್ಕೆ ನೀ ಏನೋ ಒಂದು ಸುಳ್ಳು ಹೇಳ್ಕಿಸಿದ್ರ ನಮಗ? ಅಲ್ಲ ನಾ ಸುಳ್ಳು ಹೇಳಕತ್ತೀರಿ ಅಲ್ಲ, ಮತ್ತೆ ಯಾವ ಹೊತ್ತೈತಿ ಏನ್ ಹೇಳಕತ್ತೀನಿ ನಾನು? ಆಕೆ ನೋಡಿ ಕರ್ಕೊಂಬ ಅಂದ್ರು ಬರವಲ್ಲಿ, ರೇಣವನ್ ಹೋಗಿ ಕರ್ಕೊಂಬಾರಪ್ಪ ಅಂದ್ರು ಬರವಲ್ಲಿ, ಇಲ್ಲಿ ಒಂದಿಟ್ಟು ಮರ ತಂದು ಕೊಡಪ್ಪ ಅಂದ್ರು ತಂದು ಕೊಡವಲ್ಲಿ, ಮತ್ತೆ ನಾನು ಸುಳ್ಳು ಹೇಳಕತ್ತೀನಿ ಅಂತ ಹೇಳ್ತೀರಿ?
ಏಯ್ ಹಡಸ್ತಾರ ಮೊಮ್ಮಗನ ಯಾಕೋಲೆ? ಅಲ್ಲ ಹೆಣ್ಮಕ್ಳು ಮಾಡಿ ಹಾಕ್ತಾರ, ಹೇಳೋದು ಮತ್ತೆ ಕೇಳಂಗಿಲ್ಲ ಅವ್ರ ಕೈ ನೀನು.
ಏ ವಾಗಪ್ಪ, ಅವ್ನು ಸುಳ್ಳು ಹೇಳ್ತಾಳ, ನೀ ಅವ್ನ ಮತ್ತೆ ಬೈಬೇಡ ನನಗ.
ಅಲ್ಲ ಮಗನ, ಅಲ್ಲ ನನ್ನ ಮುಂದೆ ಎಷ್ಟು ಕೆಲಸ ಹೇಳಕತ್ತಾಳ, ಹ್ಞೂ ಮಾಡ್ತೀನಿ ನಾವಲ್ಲಿ, ಮತ್ ನನಗೇನದ ಅವ್ರ ಮಾತು ಕೇಳ್ಬೇಡ ಅಂತ ಹೇಳ್ತೀಯ?
ಯವ್ವ ನಿನ್ನ ಅವನು ಹೋಗಿ ಕಡೆ ತಂದು ಕೊಡಂಗಿಲ್ಲ, ಏನ್ ಬೇಕಾದ್ರೆ ಮಾಡ್ಕೊತ ಕುಂದ್ರಿ ಇಲ್ಲೇ ಇಬ್ರು ಗಂಡ ಹೆಂಡ್ತಿ. ಈಗ ನೋಡ್ದೆ ನಿನ್ನ ಮುಂದೆ ಹೇಳೋದು ಒಂದು ಮಾತು ಕೇಳೋದಲ್ಲ. ಈಗ ಓಡ್ ಹೋದ್ ನೋಡಿ, ಏನ್ರ ಹೇಳಿದ್ಗಳಕ್ಕ ಹಂಗ ಓಡ್ ಹೋಗ್ಬಿಡ್ತಾರೆ. ಏನು ಮಾಡಾಕಂದ್ರ ನಾಯಕತ್ತಾರ, ಒಟ್ಟು ತಿನ್ನಾಕನ್ನ ಓಡಿ ಬರ್ತಾರೆ. ಏನ್ ಮಾಡ್ಬೇಕು ಹೇಳಿ ಇವ್ರಿಗೆ?
ಏನ್ ಮಾಡ್ಬೇಕಲ್ಲಕ್ಕೇನದ, ಅಡ್ಗಿನೇ ಮಾಡಿಟ್ಬಿಡ, ಸುಮ್ ಕೂತ್ ಬಿಡು. ತಿಲ್ಲಿ ಮಕ್ಳು ಇವ್ರು ಹೊಡ್ತುಂಬ ತಿಳಿ ತಿಳಿತದ ಅವಾಗ ಅಡ್ಗೆ ಮಾಡೋದು ಬಿಟ್ರಂದ್ರ.
ಅಯ್ಯ ಅಡಿಗೆ ಮಾಡೋದು ಬಿಡ ಅಂತ ಹೇಳ್ತಿ ಕರೆ ನೀ, ಮತ್ತೆ ಉಳ್ದವ್ರು ನಾವೇನ್ ತಿನ್ನೋದು? ನಮ್ಮ ಹೊಟ್ಟೆ ಕೇಳ್ಬೇಕಲ್ಲ, ಅವ್ರ ಕೂಡ ನಾವು ಉಪವಾಸ ಕುಂದ್ರೋಣ.
ಉಪವಾಸ ಕುಂದಿರ್ತಿ, ನಮ್ಗೆ ಏಟ್ ಬೇಕಾಟ್ ಮಾಡಿಡು, ಕೊಡಬೇಡ ಮಕ್ಳಿಗೆ ಇಬ್ಬರಿಗೆ ಊಟಕ್ಕೆ.
ಬಿಡ್ತಾರ ಅವ್ರು, ಕೊಡ್ಬೇಡತ್ತ ಸೀರೆ ಅಂತಿ ಖರೆ, ಅವ್ರು ಬಿಡ್ತಾರ? ಯಾರು ಇಲ್ಲ ಅಂತ ಬದುಕಿ ತಿಂದು ತಿಂದು ಓಡಿ ಹೋಗ್ತಾರ ಹಾರಿ.
ಅಲ್ಲಿ ಇವನು ಏನು ಹೇಳದಪ್ಪ ಹಿಂಗ ಅದಕ್ಕರ?
ಅವ್ರು ಹೇಳದತ್ತ ಇರ್ಲಿ, ಮತ್ತ ಇದು ಏನ್ ಮಾಡ್ದೆ? ಏನ್ ವಿಚಾರ ಮಾಡಿ ಹೇಳ್ತೀನಿ ಅಂತ ಐಸಿ ಅಂದಿ, ಮತ್ತೆ ಏನ್ ವಿಚಾರ ಮಾಡ್ದಿ? ಏನಿಲ್ಲ, ಏನ್ ಗಪ್ಪ ಕುತ್ತಿ? ಒಂದು ಏನು ಹೇಳವಲ್ಲಿ.
ವಿಚಾರ ಮಾಡಿ ಹೇಳೋದು ಏನು ವಿಚಾರ ಮಾಡೋದು ಯಾವುದು?
ಅಯ್ಯಯ್ಯ, ಅಲ್ಲ ಯಾವ್ದತ್ ಕೇಳ್ತಿಲ್ಲ, ನಿಮ್ಮ ಅಕ್ಕ ನಿನ್ನೆ ಬಂದು ಮಾತಾಡಿ ಹೋಗ್ಲಿಲ್ಲನ?
ಅಕ್ಕ ಅದು ಏನು ಹೇಳೋದ ಮರೆಯ, ಬ್ಯಾಡ ಅಂತ ಸೀದ್ರ ನಾ ಅಂತೀನಿ ನೋಡು. ನನಗೆ ಏನ ಮನಸ್ಸಿಲ್ದಪ್ಪ, ನನಗೆ ಮನಸ್ಸಿಲ್ಲ, ನಾನು ತಗೊಳ್ಳೋ ಮನಸ್ಸಿಲ್ಲ, ನಾ ಬ್ಯಾಡ ಅಂತೀನಿ. ಮತ್ತು ನೀ ಹ್ಯಾಂಗೆ ಮಾಡ್ತಿ ನೋಡು.
ಅಯ್ಯ ಅಲ್ಲ, ಇದು ಒಳ್ಳೆ ಆಯ್ತಲ್ಲ, ನೀ ಹೆಂಗ್ ಮಾಡ್ತಿ ನೋಡಕ್ ನನ್ನ ಮ್ಯಾಗ ಹಾಕಿ ಕೂತ್ರ ಏನ್ ನಾ ಹೇಳ್ದಂಗೆ ಎಲ್ಲಾನು ಮಾಡ್ತೇನ್ ನೀ?
ಅಲ್ಲೇ ಇವ್ನ ಎತ್ತಿ ಕೇಳ್ಬೇಕಲ್ಲ ಒಂದು ಮಾತು ಮತ್ತೆ ನಿನ್ಗ.
ಕೇಳ್ಬೇಕ್ ಖರೆ, ಮತ್ತೆ ನೀ ಹೆಂಗ್ ಮಾಡ್ತಿ ನೋಡತ್ತ ಊಟ ನನ್ನ ಮ್ಯಾಗ ಹೊರ್ಸ್ ಕೂತ್ರ ಹೆಂಗ? ಮತ್ತ ಆಕೆ ನಿಮ್ಮ ಅಕ್ಕನ ಹೆಂಗತ್ತಾಳ, ನೀ ಏನ ಹಿಂಗತಿ, ಈ ಹೆಂಗ್ ಮಾಡುದು ಮತ್ತ?
ಹ್ಯಾಂಗಲ್ಲಕ್ಕೇನದ ಈಗ ಹ್ಯಾಂಗ ನಿನ್ನ ಮನಸ್ಸಿನಾಗ ಏನದ ಹೇಳ ನನಗೆ, ನಾ ಹೇಳ್ತೀನಿ ಅಂತ.
ನನ್ನ ಮನಸ್ನ್ಯಾಗ ತಗೋಬೇಕನ್ನೋದ ನೋಡು.
ಆ ಅಲ್ಲೇ ಇವ್ನ ಹೆತ್ತಿ ಅಲ್ಲ ಇಲ್ಲ ಬ್ಯಾಡ ತಾತ ನಾ ಅಂದ್ರೆ ನೀನು ತಗೊಳ ಮತ್ತಲ್ಲಕತ್ತಿದ್ಯಲ್ಲ.
ಅಲ್ಲ ಮತ್ತೆ ಮನಿತನ ಬದುಕಿಸಿದ್ರೆ ಹೇಳೋ ಹೇಳ ಇನ್ನೇನ್ ಮಾಡುದ ಮತ್ತ? ಮತ್ತ ಆಕಿಗೂ ತಾರ್ ಮನೆಗೆ ಹೋಗಿ ಬಂದು ಮಾಡ್ಲಕ್ ದಾರಿ ಸುಲಭ ಆತ ಅಂತ ಹೇಳಿಸಿದ್ರೆ ಆಕಿ ಕೊಡ್ತೀನಿ ತಕ್ಕಿ ಅತ್ತಾಳ, ಮತ್ತ ನಾವು ಬ್ಯಾಡ ಅಂದ್ರೆ ಹೆಂಗ?
ಆ ತಾವ್ರ ಮನೆಗೆ ಹೋಗಿ ಬಂದು ಮಾಡಕ್ ದಾರಿ ಸುಲಭ ಬತ್ತಲ್ಲಕ್ಕೆ ನಾವೇ ನಮ್ಮ ಮನೆ ಬರ್ಬೇಡ ಅಂತೀವೇನು? ಆ ನಾವು ಬರ್ಬೇಡ ಅಂತೀವಿ ಯಾಕೆ? ನಾವು ಇರುತ್ತನ ಬರಲಕ್ಕ ಹೋಗಲಕ್ಕಲ್ಲ, ನಾವೇನು ಯಾರು ಬರಬೇಡ ಅಂತಂದಿಲ್ಲ ಏನಂತಿಲ್ಲ ಅಂದ್ಬಳಕ ಮತ್ತೆ ಹೆಂಗೆ ತಾವ್ರ ಮನೆ ದಾರಿ ಸುಲಭ ಮಾಡ್ಕೋತೀನಿ ಅಂತ ಐಸಿ ಅಂತಾಳ. ಏನಿಲ್ಲಪ್ಪ, ಇದು ಏನ ನನಗೆ ಒಂದು ವಾರ ತಗಲ್ತು, ನನಗರ ಮನಸ್ಸು ಬ್ಯಾಡ ಅಂತ ಹೇಳಕತ್ತದ, ನಾರ ಬ್ಯಾಡ ಅಂತೀನಿ ನೋಡು, ಮತ್ತೆ ಬ್ಯಾಡ ಅಂತ ಹೇಳ್ಬಿಡು, ಬ್ಯಾಡೇ ಬ್ಯಾಡ ಕಿರಿಕಿರಿ.
ಅಯ್ಯ ಮತ್ತ ಬ್ಯಾಡೆ ಬೇಡ ಅಂತ ಹಿಂಗ್ ಕಡ್ಡಿ ಮುರ್ದಂಗ ಹೇಳಿದ್ರೆ ಹೆಂಗ? ಕೊಡ್ತೀನಿ ಅಂತ ಇಲ್ಲ, ನೀ ಬ್ಯಾಡ ಅಂತಿದ್ದೆಪ್ಪ. ಈಗ ಕುಲ್ಪುತ್ರ ಕುಲ್ಪುತ್ರ ಮತ್ತ ಆಕಿ ನೋಡ ಏನ ಮಾತಾಡಕತ್ತಾನ ಅಂತ ಹೇಳಿ ಅಂದಾಳಪ್ಪ ಆಕಿ. ಮತ್ತ ಕುಲ್ಪುತ್ರಗೊಂದು ಮಾತು ಕೇಳ್ಬೇಕಲ್ಲ, ಮಾತಾಡ್ತಾರಂತ ಮತ್ತ ಫೋನ್ಯಾಗ. ಮತ್ತ ಆಕಿ ಅವನಿಗೆ ಒಪ್ಪಿಗೆ ಇಲ್ಲಾರ್ದೆ ಅವ ಮಾತಾಡಕತ್ತಾನ. ಕುಲಪುತ್ರಗ ಒಂದು ಮಾತು ಕೇಳ್ಬೇಕಲ್ಲ, ಆತೆ ಇಲ್ಲಪ್ಪ ಅಂತ ಕೇಳ್ಬೇಕು. ಅಲ್ಲಿ ಅಂದ್ರ ಏನೋ ಒಂದು ಆತೈತಿ, ಅವ ಹ್ಞೂ ಅಂದ್ನ ಅಂದ್ರ ನಾ ಆಕಿನೇ ಮಾಡ್ಕೋತೀನಿ ಅಂದ್ರೆ ಮತ್ತೆ ಅದನ್ನ ಮಾಡೇ ಬೇಕಾಗ್ತದ.
ಹಾ ಮಾತಾಡಕತ್ತಾನ? ಯಾರ ಜೋಡ ಮಾತಾಡಕತ್ತಾನ ಫೋನ್ಯಾಗ?
ಇನ್ಯಾ ಜೋಡ ಮತ್ತೆ ಆಕಿ ಗೀತಾ ಜೋಡ ಮಾತಾಡ್ತಾನತ್ತೀವ.
ಹಾ ಮಾತಾಡ್ತಾನಂತ. ಅಲ್ಲೇ ಇವ್ನು ಹೇತಿ ಮತ್ತೆ ಇವ್ರ ಒಳಗೆ ಹಿಂಗೆ ಹಿಂಗೆ ಮಾಡ್ಕೇಸಿದ್ರೆ ಏನದ ಮತ್ತೆ ಕೈ ಹೆಚ್ಚಿರಂದ್ರೆ ಮತ್ತೆ ಅಕ್ಕಿ ಯಾಕೆ ಕೇಳಾರ್ದೆ ಬಿಟ್ಟಾಳು? ಅದಕ್ಕೆ ಕೇಳಕ್ ಬಂದಾಳ ಅಕ್ಕಿ, ಹೆಣ್ಣು ತಗೋರಿ ಅಂತ ಹೇಳಿ. ಏನು ಮಾಡ್ದಪ್ಪ ಈ ಒಳೊಳಗೆ ಇವ್ರಿಗೆ ಯಾವ ಸಿಟ್ಟದ ಬಳಕ ಮತ್ತೆ ನಮ್ಮ ಮಾತು ಅವ್ರನ್ನ ಹೆಂಗೆ ಕೇಳ್ತಾರೆ ಹೇಳು.
ಅದಕ್ಕೆ ಮತ್ತ ಇವಾಗ ನಾ ಕೇಳಿನಿ, ಇವ ಮಾತಾಡಿದ ಖರೆ ಸುಳ್ಳಲ್ಲ ಅಂತಂದ್ರೆ ಇಲ್ಲ ಇವ ಸುಳ್ಳು ಹೇಳಕ್ಕೆ ಅತ್ತಿ ಸುಮ್ಮ ಮುಂದಾಳಕ್ಕೆ ಅಂತ ಇವ ಅಂತಾನ. ಏನಿದು ಆಕಿಯರ ಮಾತಾಡ್ತಾನ ಇವತ್ತು ಅವ್ರ ಮುಂದೆ ಹೇಳ. ಆಕಿ ಹೇಳಕತ್ತಾಗ ಸುಮ್ಮಿದ್ದೇವ, ಆಕಿ ಹೋದ್ಮ್ಯಾಗ ಕೇಳಿದ್ಗಳು ಏನೇನ ನಾ ಮಾತಾಡಿಲ್ಲ ಅಂತ ಹೇಳ್ತಾನ. ಅಲ್ಲ ಆಕಿ ಇದ್ದಾಗ ಹೇಳ್ಬೇಕಿಲ್ಲ, ಏ ಅತ್ತಿ ಯಾಕೆ ಸುಳ್ಳು ಹೇಳ್ತೀನಿ, ನಾ ಎಲ್ಲಿ ಮಾತಾಡಿ ನಿನ್ ಮಗನ್ ಜೋಡ ಅಂತ ಹೇಳ್ತಿದ್ರ ಅಂದಿಂದಂದ್ರ ನಾ ಮುಂದಿನ ಮಾತಾಡ್ತಿದ್ದೆ. ಇವಾಗ ಏನು ಅಲ್ಲ ಸುಮ್ನಿತ್ತಾನ ಸುಮ್ನಿತ್ತ, ನಾ ಇವ ಏನ್ರ ಮಾತಾಡಿದ್ರು ಮಾತಾಡ್ತಿರ್ಬೇಕು ಬಿಡತ್ತೆ, ನಾನು ಗಪ್ಪದೆ. ಆಯ್ತು ತಗೋರವ ನಿಮ್ ತಮ್ಮ ಬಂದಿದ್ದು ಕೇಳಿಸಿ ಮಾತಾಡತ್ತೆ ಗಪ್ಪದೆ ನಾ.
ಹಿಂಗಾಗ್ಯದ ಇದು? ಮತ್ತೆ ಇವ ಮಾತಾಡಕತ್ತಾನ ಅದಕ್ಕೆ ಸುಮ್ಮನಿತ್ತಾನ. ಇವ ಮಾತಾಡಿರ್ಲಿಕ್ಕಂದ್ರೆ ಆಕಿನ ಮುಂದೆ ಇವನೇ ಯಾಕೆ ಸುಮ್ಮನಿರ್ತದ ಹೇಳು? ಇವ ಹಡಸ್ತಾರ ಮಗ ಏನೋ ಮಾಡಕತ್ತ ತಗೋ ಇವ ಗದ್ಲ.
ಅದಕ್ಕೆ ಮತ್ತೆ ನೋಡು, ಅವನಿಗೆ ಒಂದು ಮಾತು ಕೇಳು, ಕೇಳಿಕಿಸಿ ಏನಂತ ನೋಡು.
ಏ ಅದನ್ನೆಲ್ಲ ನಾ ಎಲ್ಲಿ ಕೇಳೋ ಬರ ಕೇಳಿ ಬರ್ತಾನಲ್ಲಿ ಈಗ ನಿನ್ನ ಮುಂದಿನ ಮಗ ಕುಲಪುತ್ರ ಬಂದ ಕೇಳು, ಕೇಳಿ ಕಿಸಿ ಹೇಳ ನನಗ.
ಆಯ್ತು, ಮತ್ತೆ ನಿನ್ನೆ ಕೇಳಿ ಹಾನು ಇಲ್ಲ ಹೂನು ಇಲ್ಲ ಇಲ್ಲ ಅನ್ಕೊಂಡ್ ಕೂತಾರ. ನೋಡೋಣ, ಈ ಹೊಲಕ್ಕೆ ಹೋಗ್ಯಾನ, ಬಂದವ್ರು ಕೇಳ್ತೀನಿ, ಕೇಳಿಕಿಸಿ ಹೇಳ್ತೀನಿ ಅಂತ. ಏ ನಿಂದ್ರಲ್ಲೇ, ನಾನು ಬರ್ತೀನಿ, ಚಿಡಿದಾಡ್ ತಗೊಬರ್ತೀನಿ, ತಡ್ರಿ ತಡ್ರಿ. ಅಯ್ಯಯ್ಯ, ಅಲ್ಲ ಹುಡುಗ ಯಾಕಡೆ ಬರ್ತಿ? ಕಾಲ ತೊಗರಿ ಬುಟ್ಟಿ ಇಟ್ಟಿನಿ, ಕಣ್ ಕಾಣಂಗಿಲ್ಲ, ನೋಡಿ ಬರಕ್ಕಾಗಲ್ಲ ನೀನ್. ಅವನು ಕಾಲ ತೊಗರಿ ಬುಟ್ಟಿ ಇಟ್ಕೊಂಡು ಕೂದ್ರತ್ತೆ ಯಾರ್ಯಾರು ನಿನಗ ಹೋಗು ಬರ್ ತಿರ್ಗಾಡ್ತಾರೆ, ಇಟ್ಕೊಂಡು ಕೂತ್ಕಿಸಿ ಮತ್ತೆ ನಮಗೆ ಬೈದ್ರ. ಅಯ್ಯಯ್ಯ, ಇಟ್ಕೊಂಡು ಕೂತ್ರೆ ಏನಿತ್ತು? ಕಣ್ಣಾಗ ಏನ್ ನೋಡಿದೆಪ್ಪ? ಕಣ್ ಕೊಟ್ಟ ನಿಲ್ ದೇವ್ರಣ್ಣ, ಕಾಲಾಗ ಏನದ ಏನಿಲ್ಲ ಅಂತ ನೋಡ್ಕಿಸಿ ಬರ್ಬೇಕು.
ಏ ತಡಿ ತಡಿ, ಇದು ಕೇಳ ಅವ್ರಿಗೆ, ಇವನವರು ಜೋಡಿಗೆ ಇರ್ತಾರಿಲ್ಲ ಹೊಲ್ದಾಗ, ಅದು ಏನ್ರ ಏನ್ರ ಮಾತಾಡೋದು ಕೇಳಿ ಕೇಳಿ ಅವ್ರಿಗೆ.
ಏನವ? ಏಪ ಏನೂ ಇಲ್ಲ, ಕನಕಪ್ಪ ಹೊಲ್ದಾಗ ಯಾರ ಜೋಡಾರ ಫೋನ್ನೇ ಮಾತಾಡೋದು ನೋಡಿ ಏನ ಕೇಳಿದಿ? ಏ ಯಾಕವ? ಇಲ್ಲವಾ, ನಾನು ನೋಡಿಲ್ಲ, ಕೇಳಿಲ್ಲ. ಏ ಯಾಕ? ಏಪ ಯಾಕೂ ಇಲ್ಲ, ಆಕೆ ನೀನು ನಿಮ್ ನಾಗಾವತಿ ಬಂದಿಳಲ್ಲ, ಬಂದಕ್ರ ಅದೇ ಹೆಣ್ಣು ತಗೊಳ ತೇಸಿ ಬಂದಿಳು. ಇವ ಏನ ಮಾತಾಡ್ತಾನ ಆಕಿನ್ ಜೋಡ ಅಂತ ಹೇಳಕಿ, ಅದಕ್ಕ ನೀ ನೋಡಿ ಏನು ಕೇಳಿ ಏನಪ್ಪ ಕರೆ ಸುಳ್ಳು ಅಂತ ಕೇಳ್ಬೇಕಂತ ತಿಳ್ಕೊಬೇಕಂತ ಕೇಳ್ದೆ. ಅಂತೂ ಇಂತೂ ಕುರಿ ಅಳ್ಳಕ್ಕೆ ಬಿತ್ತು. ಇವ ಮಾತಾಡೋದು ಹೇಳಲೇ ಬೇಡ. ಹಾ, ಹೆಂಗ್ ಮಾಡ್ಲಿ? ಅಲ್ಲ, ಆಕೆ ಅತ್ತಿನೇ ಬಂದು ಹೇಳ ಅನ್ಬೇಕು, ನಾ ಮುಚ್ಚಿಟ್ಟೇನ್ ಲಾಭ? ಹೇಳೋದು ಹೇಳೇ ಬಿಡೋಣ.
ಏಯ್ ಅಡಸ್ತಾರ ಮೊಮ್ಮಗನೇ, ಏನ್ ವಿಚಾರ ಮಾಡ್ಕೊತಿದ್ದಿ? ನಾವೇನ್ ಕೇಳಕತ್ತೀವಿ, ನೀ ಏನ್ ವಿಚಾರ ಮಾಡಕತ್ತಿ?
ಆ ಇದೇವಾ, ನಾ ಹೇಳ್ತೀನಿ, ಅವ್ನ ಮುಂದೆ ಹೆಸರು ಹೇಳ್ಬಾರ್ದು ನೋಡಿ. ಅಂದ್ರೇನ ಮಾತಾಡೋದು ಕೇಳಿ ಅನ್ನಿ? ಹ್ಞೂ ಕೇಳೀನಿ, ದಿನ ಮಾತಾಡ್ತಾನೆವ ಆಕಿನ್ ಜೋಡ. ಹೌದು ಹೌದು, ಆ ಮಾತಾಡಕತ್ತಿ ಎಷ್ಟು ದಿನ ಆಯ್ತು? ಭಾಳ ದಿನ ಆಯ್ತು ಮಾತಾಡಕತ್ತು. ನಾ ಅವ್ಗ ಅಪ್ಪಗ ಹೇಳ್ತೀನಿ ನೋಡು ಹೇಳ್ತೀನಿ ನೋಡು ಅಂದ್ರೆ ಹೇಳ್ಬೇಡಲೇ ಹೇಳ್ಬೇಡತ್ತೆ ಹೇಳ್ಬೇಡಲೇ ಅಂತ ಹೇಳ್ಕಿಸಿದ್ರೆ ಏನೈತಿ, ನಾ ಹೇಳ್ತೀನಿ ಅಂದಕ್ಕ ನನಗೆ 10 ರೂಪಾಯಿ 5 ರೂಪಾಯಿ ಕೊಟ್ಟು ಕಿಸಿ ಬಾಯಿ ಮುಚ್ಚನ ನನಗೆ ಹೇಳ್ಕೊಟ್ಟಿಲ್ಲ. ಹಾ ಬರಬರಿ ಆಯ್ತು ಹೇಳಪ್ಪ, ಹೋಗು, ನಿಂದೇನು ಕೆಲಸ ನೀ ಮಾಡ್ಕೊ ಹೋಗು. ನೋಡ್ರಿ ಹೇಳದ್ನಲ್ಲ ಮಾತಾಡ್ತಾನಂತ ನೋಡು. ಮಾತಾಡೋದಿದ್ದಲ್ಲ ಇದು ಆ ಮಾತಾಡೋದಲ್ಲ ಯಾಕೆ ಬಂದು ಬರ್ಲಿ, ಇವತ್ತು ಕೇಳ್ತೀನಿ ಏನದ ಅವ್ರ ಮನಸ್ಸಿನಾಗ ಕೇಳಿಸಿ ತಿಳ್ಕೊತೀನಿ ನಾನು.
ಹಾ ನೋಡಪ್ಪ, ಏನು ಮಾಡ್ತಿ? ಏನು ಹೇಳೋದು ಇದಕ್ಕೆ, ಏನು ಬಿಡೋದು? ಬ್ಯಾಡ ನಮಗೆ ಅವ್ರ ಸವಾಸ ಅಂತನ ದೂರ ಇರ್ಬೇಕಂತನ ಅಂತೀನಿ, ಇವ್ರು ಮತ್ತೆ ತಂದು ಕೊಳ್ಳಿಗೆ ಹಾಕೋತೀವತ್ತಲ್ಲ. ನೋಡಿ ಏನು ಮಾಡ್ತಿ, ನಿನಗೆ ಬಿಟ್ಟದ್ದು ನಿನ್ನ ಮಕ್ಕಳಿಗೆ ಬಿಟ್ಟದ್ದು.
ಅಯ್ಯಯ್ಯ, ಅಲ್ಲ ಹಂಗ ಮಾತಾಡೋದ್ರ ನಾನು ಅವ್ರಿಗೆ ಮಾತಾಡಪ್ಪ ಅಂತ ಹೇಳಿದೆ ಅವ್ರಿಗೆ.